ಲತಾ, ನೋಡು, ನೀನು ಬೆಂಗಳೂರಿಗೆ ಹೋದ ತಕ್ಷಣ ಮೂರೇ ಮೂರೇ ದಿನಕ್ಕೆ ನನ್ನ ತಂದೆಯವರು ನನ್ನನ್ನು ಬಿಟ್ಟು ಹೋದ್ರು. ನಾನೇನು ಅನಾಥಳಾದೆ ಲತಾ, ಅನಾಥಳಾದೆ.
ಆಶಾ, ಸಮಾಧಾನ ತಂದುಕೋ. ಅವರು ಈ ಭೂಮಿ ಋಣವೇ ತೀರಿ ಹೋದ ಮೇಲೆ ನಾನು ನೀನು ಏನು ಮಾಡೋದಕ್ಕೂ ಸಾಧ್ಯವಿಲ್ಲ. ನೀನ್ಯಾಕೆ ಚಿಂತೆ ಮಾಡ್ತಾ ಇದೀಯಾ? ಇನ್ನು ಮೇಲೆ ನಿಶ್ಚಯದಿಂದ ನಮ್ಮ ಮನೆಯಲ್ಲಿ ನನ್ನ ತಂಗಿಯಾಗಿರು. ಆಶಾ, ಆ ಭಗವಂತ ಬಲೆ ಬುದ್ಧಿವಂತ, ಒಬ್ಬೊಬ್ಬರಿಗೆ ಒಂದೊಂದು ರೀತಿ ಕೊರತೆ ನೀಡಿರ್ತಾನೆ. ಈಗ ಜಮೀನ್ದಾರ್ ದಯಾನಂದರ ವಿಷಯವನ್ನು ತೆಗೆದುಕೋ. ಸಕಲ ಸಂಪತ್ತನ್ನು ಕರುಣಿಸಿದ ಆ ದೇವರು ಅವರಿಗೆ ಅಕ್ಕ, ತಂಗಿ, ಅಣ್ಣ, ತಮ್ಮ ಯಾರೂ ಇಲ್ಲದಂತೆ ಮಾಡಿ ಕೊರಗಲು ಹಚ್ಚಿದ್ದಾನೆ. ನೀನು ಯಾವುದಕ್ಕೂ ಚಿಂತೆ ಮಾಡ. ಇನ್ನು ಮೇಲೆ ನನ್ನ ಮನೆಯಲ್ಲಿ ನನ್ನ ನಿಶ್ಚಿಂತೆಯಿಂದಾಗಿ ಇರುತ್ತೆ. ಯಾಕೆಂದ್ರೆ ನಾನಿನ್ನು ಮೈಸೂರಿನಿಂದ ಬಂದವಳು, ಮನೆ ಸಹ ಮುಟ್ಟಿಲ್ಲ. ದಯಾನಂದರ ಮನೆ ಕಳಿಸಿ ಈಗ ನಮ್ಮ ಮನೆಗೆ ಹೊರಟಿದ್ದೇನೆ.
ಏನು, ಜಮೀನ್ದಾರರು ನೀವು ಒಟ್ಟಿಗೆ ಮೈಸೂರಿಗೆ ಹೋಗಿದ್ರ?
ಹೌದು, ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಭಾಗವಹಿಸಲು ಹೋಗಿದ್ವಿ.
ನಾನೀಗ ಅವ್ರ ಮನೆಗೆ ಹೋದ್ರೆ ದಯಾನಂದ್ ಅವರು ನನಗೆ ಸಿಗ್ತಾರ?
ಯಾಕೆ ಈಗ್ಯಾಕೆ ಇಷ್ಟೊಂದು ಅವಸರ? ಇನ್ನು ಮನೆಗೆ ಹೋಗೋಣ. ಮುಂದೆ ನಿಶ್ಚಿಂತೆಯಿಂದ ನನ್ನ ತಂಗಿಯಾಗಿ ನನ್ನ ಮನೆಯಲ್ಲಿ ನೀನು ಇರುವಂತೆ.
ನೋಡು ಲತಾ, ತಂದೆಯವರು ಹಸು ನೀಗುವ ಮುನ್ನ ನನ್ನ ಕೈಯಲ್ಲಿ ಒಂದು ಪತ್ರ ಕೊಟ್ಟು ಕಳಿಸಿದ್ದಾರೆ. ನೇರವಾಗಿ ಅದನ್ನು ಅವರ ಕೈಗೆ ತಲುಪಿಸು ಅಂತ ಕೂಡ ಹೇಳಿದ್ದಾರೆ.
ಹೌದಾ? ಕೊಡು ಆ ಕಾಗದ.
ನೋಡಲ್ಲತಾ, ಇದ್ರಲ್ಲೇನು ಪರ್ಸನಲ್ ವಿಷಯ ಇರ್ಬೋದು, ನೇರವಾಗಿ ಅವರ ಕೈಗೆ ಕೊಡೋದು ಒಳ್ಳೆಯದು ಅಂತ ನನ್ನ ಭಾವನೆ.
ಏ ಆಶಾ, ಅದೇನೇ ಪರ್ಸನಲ್ ಲೆಟರ್ ಇದ್ರು ಕೂಡ ನಾನು ಅವ್ರ ಪರ್ಸನಲ್ ಸೆಕ್ರೆಟರಿ ಇದ್ದ ಹಾಗೆ ಕೊಡು ಆ ಕಾಗದ.
ಒಂದು ವೇಳೆ ದಯಾನಂದ್ ಅವರು ಈ ಪತ್ರ ಒಡೆದು ಓದಿವರು ಯಾರು ಅಂತ ಕೇಳಿದ್ರೆ?
ನಿಮ್ಮ ಪ್ರೀತಿ ಲತಾ ಓದಿದ್ದಾಳೆ ಅಂತ ಹೇಳು. ಆಯ್ತಿ?
ಪ್ರಿಯ ಶಿಷ್ಯ ದಯಾನಂದ್, ನಿನ್ನ ಗುರು ಗುರುಮೂರ್ತಿ ಕೊನೆಯದಾಗಿ ಬೇಡುವ ಕಳಕಳಿಯ ಬೇಡಿಕೆ. ದಯಾನಂದ್, ನಿನ್ನ ಹೃದಯ ದಯ ಕರುಣೆಯ ಕಡಲು. ಕಾರಣ, ನಾನು ಅನಾಥಳನ್ನಾಗಿ ಬಿಟ್ಟು ಹೋಗಿರುವ ನನ್ನ ಮಗಳಾದ ಆಶಾಳ ಕೈ ಹಿಡಿದು ನಿನ್ನ ಸತಿ ಸ್ಥಾನವ ನೀಡಿ ಅವಳ ಬಾಳ ಭವಿಷ್ಯ ಉಜ್ವಲಗೊಳ್ಳುವಂತೆ ಮಾಡುವ ಹಿರಿಯ ಹೊಣೆ ನಿನ್ನದು. ಇದೇ ನನ್ನ ಕೊನೆಯ ಆಸೆ. ನೀನು ಈ ಸಲ ಅಮಾನ್ಯ ಮಾಡಿ ನನ್ನ ಮಗಳ ಕೈ ಹಿಡಿಯದಿದ್ದರೆ ಅವಳಿಗೆ ಆತ್ಮಹತ್ಯೆಯೇ ದಾರಿ. ನೀನು ಅವಳ ಕೈ ಹಿಡಿದು ಅವಳ ಬಾಳನ್ನು ಬಂಗಾರಮಯ ಮಾಡಿದಾಗ ನನ್ನ ಆತ್ಮಕ್ಕೆ ಶಾಂತಿ. ತಿಳಿದನವನಾನು ನಾನೇನು ಹೆಚ್ಚಿಗೆ ಬರೀಲಾರೆ. ಇಂತಿ ನಿನ್ನ ಗುರು ಗುರುಮೂರ್ತಿ.
ಆಶಾ,
ಯಾಕೆ ಲತಾ, ಯಾಕೆ ಹೀಗೆ ಚೀರ್ತಾ ಇದೀಯಾ?
ಸುಂದರ ಸ್ವಪ್ನಗಳ ಸರಪಾಲೆಯನ್ನು ಹೇಳಿದ್ದ ಹೂವಿನ ಹಾಸಿಗೆ ಮೇಲೆ ನಡೆಯುತ್ತಿರುವ ಬಾರಿಯ ಅಬಲೆಗೆ, ಮುಕ್ತ ಮನದ ಹೆಣ್ಣಿಗೆ ಆ ವಿಧಿ ಮುಳ್ಳಿನ ರಾಶಿಯನ್ನು ತಂದು ಸುಳಿದಾಗ ಚೀರಲೇಬೇಕಲ್ಲ. ಆಶಾ, ನೀನು ನನ್ನ ಬಾಲ್ಯದ ಗೆಳತಿ ನೋಡು. ನೀನು ಈ ಬ್ಯಾಗ್ ತೆಗೆದುಕೊಂಡು ಮನೆಗೆ ಹೋಗು, ನಾನು ಸ್ವಲ್ಪ ಜಮೀನ್ದಾರನ ಭೇಟಿಯಾಗಿ ಬರ್ತೀನಿ.
ಲತಾ ಬೇಡ ಲತಾ, ಸುಮ್ಮನೆ ನಿನಗೆ ಯಾಕೆ ತೊಂದ್ರೆ? ನಾನೇ ಹೋಗಿ ನನ್ನ ಕೈಯಾರೆ ಪತ್ರ ಕೊಟ್ಟು ಅವರ ಮನೋ ಅಭಿಪ್ರಾಯ ಏನಿದೆ ಎಂದು ತಿಳಿದುಕೊಂಡು ಬರ್ತೇನೆ.
ಅದು ಅಷ್ಟೊಂದು ಸುಲಭ ಸಾಧ್ಯ ಇಲ್ಲ. ನೀನು ಹೋಗಿ ಪತ್ರ ಕೊಟ್ಟ ಕ್ಷಣ ಅದನ್ನು ನೋಡಿ, ನೀನು ನನ್ನ ಗುರುವಿನ ಮಗಳು, ನನ್ನ ಸಹೋದರಿ ಸ್ಥಾನ, ನಿನಗೆ ಯೋಗ್ಯವಾದ ಪತಿಯನ್ನು ಹುಡುಕಿ ಮದುವೆ ಮಾಡುತ್ತೆ ಅಂತ ಹೇಳಿ ನಿನ್ನನ್ನು ಕಳಿಸ್ಬಿಡ್ತಾರೆ.
ಒಂದ್ ವೇಳೆ ನೀನು ಹೋಗಿದ್ದೆ ನಿಜವಾದ್ರೆ?
ಹೇಗಾದ್ರೂ ಮಾಡಿ ನಿನ್ನ ಮದುವೆ ಮಾಡಿಕೊಳ್ಳೋದಕ್ಕೆ ಅವ್ರಿಗೆ ಒಪ್ಪಿಸ್ತೀನಿ. ಹೋಗು. ಅಯ್ಯೋ ಗುರುಮೂರ್ತಿ ಗುರುಗಳೇ, ನಿಮ್ಮ ಶಿಷ್ಯಂದರಿಗೆ ನೀವು ಕೊಡುವ ಶಿಕ್ಷೆ ಇದೇನಾ? ಯಾವುದನ್ನು ವಿಚಾರಿಸದೆ ದೀರ್ಘವಾಗಿ ಶೂನ್ಯವಾಗಿ ಬರೆದು ಬಿಟ್ಟಿರುವ ಪತ್ರವ? ದಯಾನಂದ ಯಾರು, ಆಶಾ ಯಾರು, ಲತಾ ಯಾರು? ಇದನ್ನಾದ್ರೂ ವಿಮರ್ಶಿಸಿ ನಿರ್ಣಯಕ್ಕೆ ಬರಬೇಕಾಗಿತ್ತು. ಮಗಳ ಮೇಲಿನ ಮಮತೆಗಾಗಿ ದುಡುಕಿ ಬಿಟ್ಟಿದ್ದೀರ ಗುರುಗಳೇ, ದುಡುಕಿ ಬಿಟ್ಟಿದ್ದೀರ. ಏನೇ ಆಗಲಿ, ನಾನಿಗೆ ತ್ಯಾಗಕ್ಕೆ ಸಿದ್ಧಳಾಗಲೇಬೇಕು. ದಯಾನಂದನ ಹೃದಯದ ದೇವಗುಲದಲ್ಲಿ ನಡೆಸಿದ ಈ ಲತಾಳ ಮೂರ್ತಿಯನ್ನು ಕಿತ್ತೊಗೆದು ಆ ಸ್ಥಾನದಲ್ಲಿ ಸ್ವತಃ ನಾನೇ ನನ್ನ ಕೈಯಾರ ಆಶಾಳ ಮೂರ್ತಿಯನ್ನು ಪ್ರತಿಷ್ಠಾಪಿಸಲೇಬೇಕು. ಅಂದಾಗ ಮಾತ್ರ ತ್ಯಾಗಿ ಕರುಣಾಮಯಿ. ಹೆಣ್ಣನ್ನು ಪೂಜಿಸುವ ಮಾನವ ಕುಲಕ್ಕೆ ಗೊತ್ತಾಗುತ್ತದೆ ಹೆಣ್ಣಿನ ಕರಳು ಎಂಥದ್ದು ಅಂತ. ಹೌದು, ನಾನು ಆಷಾಢ ಬಹಳ ಜ್ಯೋತಿ ತೈಲವಾಗಿ ಬೆಳಕು ಬೀರಲೇಬೇಕು.